ರಿಯಲ್ ಸ್ಟಾರ್ ಉಪೇಂದ್ರ ಮತ್ತು ಪ್ರಿಯಾಂಕಾ ಉಪೇಂದ್ರ ಅವರಿಗೆ ಸೈಬರ್ ಕದೀಮರು ಸಖತ್ ಶಾಕ್ ಅನ್ನು ಕೊಟ್ಟಿದ್ದಾರೆ. ಸೈಬರ್ ಚೋರರು ಇಬ್ಬರ ಮೊಬೈಲ್ ನಂಬರ್ ಅನ್ನ ಹ್ಯಾಕ್ ಮಾಡಿ ಸಾವಿರಾರು ರೂಪಾಯಿ ವಸೂಲಿ ಕೂಡ ಮಾಡಿದ್ದಾರೆ. ಮೊಬೈಲ್ ನಂಬರ್ ಹ್ಯಾಕ್ ಮಾಡಿದ್ದು ಅಷ್ಟೇ ಅಲ್ಲ, ಮೊಬೈಲ್ನಲ್ಲಿದ್ದ ಕಾಂಟ್ಯಾಕ್ಟ್ ನಂಬರ್ನಲ್ಲಿದ್ದವರಿಗೆ ವಾಟ್ಸಪ್ ಮೂಲಕ ಸಂದೇಶ ಕಳುಹಿಸಿ ಹಣ ಕೊಡುವಂತೆ ಮನವಿ ಮಾಡಿದ್ದಾರೆ. ಉಪೇಂದ್ರ ಅವರ ಮಗ ಆಯುಷ್ ಅವರೇ ಈ ಹ್ಯಾಕರ್ಗಳಿಂದ ಐವತ್ತೈದು ಸಾವಿರ ರೂಪಾಯಿ ಕಳೆದುಕೊಂಡಿದ್ದಾರೆ. ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಉಪೇಂದ್ರ ಹಾಗೂ ಪ್ರಿಯಾಂಕಾ ಇಬ್ಬರು ದೂರನ್ನ ಕೊಟ್ಟಿದ್ದಾರೆ. ಪೊಲೀಸರಿಗೆ ದೂರು ಕೊಟ್ಟು ಮಾತನಾಡಿದ ಉಪೇಂದ್ರ ಅವರು, ಯಾವುದೋ ಒಂದು ನಂಬರ್ನಿಂದ ಪ್ರಿಯಾಂಕ್ ಅವರಿಗೆ ಕರೆ ಬಂತು, ನೀವೇನೋ ಐಟಮ್ ಆರ್ಡರ್ ಮಾಡಿದ್ದೀರಿ, ಅದಕ್ಕೆ ನಿಮ್ಮ ಅಡ್ರೆಸ್ ಹುಡುಕ್ತಿದ್ದಾರೆ, ಸ್ಟಾರ್ ಹಾಗೂ ಹ್ಯಾಶ್ ಇರುವ ಒಂದು ನಂಬರ್ಗೆ ಕರೆ ಮಾಡಿ ಅಂತ ಹೇಳಿದರು. ಪ್ರಿಯಾಂಕಾ ಫೋನ್ನಿಂದ ಆಗಲಿಲ್ಲ, ಬಳಿಕ ನನ್ನ ಫೋನ್ ಹಾಗೂ ಮ್ಯಾನೇಜರ್ ಮಾದೇವ್ ಅವರ ಫೋನ್ನಿಂದ ಪ್ರಯತ್ನಿಸಿದೆವು. ಮೂವರ ಮೊಬೈಲ್ ಕೂಡ ಹ್ಯಾಕ್ ಆಯಿತು. ಹ್ಯಾಕ್ ಆದ ಬಳಿಕ ನಮ್ಮ ಫೋನ್ ಫೋನ್ನಿಂದ ಬೇರೆಯವರಿಗೆ ಮೆಸೇಜ್ ಹೋಗುತ್ತಿದೆ, ಅರ್ಜೆಂಟಾಗಿ ಐವತ್ತೈದು ಸಾವಿರ ರೂಪಾಯಿ ಕಳಿಸಿ ಅಂತ ಎಲ್ಲರಿಗೂ ಕೇಳ್ತಿದ್ದಾರೆ. ಏನೋ ಎಮರ್ಜೆನ್ಸಿ ಇರಬಹುದು ಅಂತ ನಮಗೆ ಗೊತ್ತಿರುವ ಕೆಲವರು ದುಡ್ಡು ಕಳಿಸಿದ್ದಾರೆ. ಇಂಥ ಮೆಸೇಜ್ ಬಂದರೆ ದಯವಿಟ್ಟು ಯಾರೂ ಕೂಡ ದುಡ್ಡು ಕಳಿಸಬೇಡಿ ಅಂತ ಉಪೇಂದ್ರ ಮನವಿ ಮಾಡಿದ್ದಾರೆ. ಬುದ್ಧಿವಂತನಿಗೆ ಯಾಮಾರ್ಸವರಲ್ಲ ಇವ್ರು, ಯಾರೋ ಖತರ್ನಾಕ್ ಚೋರ್ ಇರಬೇಕು. ಬುದ್ಧಿವಂತ ಉಪೇಂದ್ರ ಅವರ ಫ್ಯಾಮಿಲಿಗೆ ಈ ಥರ ಸೈಬರ್ ಕ್ರೈಮ್ ಅವರ ಆಟ ಅಂದರೆ ಲೈಕ್ ಸೈಬರ್ ಕ್ರೈಮ್ ಆಗಿದೆ ಅಂದರೆ ದುರಂತ. ಬಟ್ ಹುಷಾರಾಗಿರಿ ಎಲ್ಲರೂ. ಯಾವುದೇ ಕಾರಣಕ್ಕೂ ಈಗ ಆನ್ಲೈನ್ ಡಿಜಿಟಲ್ ಇಂಡಿಯಾ ಅಂತಾರೆ, ಡಿಜಿಟಲ್ ಇಂಡಿಯಾದಲ್ಲಿ ಬಹುದೊಡ್ಡ ದೋಖ ಆಗ್ತಾ ಇದೆ ಅಂತ ಕಿರಾತಕರಲ್ಲೆಲ್ಲೋ ಕೂತ್ಕೊಂಡು ಬೇರೆ ಬೇರೆ ದೇಶದಲ್ಲಿ ಕೂತ್ಕೊಂಡು ನಮ್ಮನ್ನು ಯಾಮಾರಿಸಿದ್ದಾರೆ. ಸೊ ಹಾಗಾಗಿ ಹತ್ತು ಸಾವಿರ ಯೋಚನೆ ಮಾಡಿ, ಡಿಜಿಟಲ್ ಅರೆಸ್ಟ್ ಹಂಗೆ ಹಿಂಗೆ ಅನ್ಕೊಂಡು ಲಕ್ಷಾಂತರ ರೂಪಾಯಿ ಯಾಮಾರಿಸ್ಕೋತಾ ಇದ್ದಾರೆ, ಅನ್ನ ಯಾಮಾರಿಸ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ. ಯಾರು ಕೇಳಿದ್ರು ಜಪ್ಪಯ್ಯ ಅಂದರೂ ಕಳಿಸ್ಬೇಡಿ ಹಣನ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.